ಏಳನೇ ತಾರೀಕು ಆಗುವ ಎಲೆಕ್ಷನ್ ಆಗುವ ಜಾಗದಲ್ಲಿದ್ದೀವಿ. ಒಂದು ಕರ್ನಾಟಕ ಎಲೆಕ್ಷನ್ ಈ ಬಾರಿ ಯಾವಾಗಲೂ ಕೂಡ ಟ್ವೆಂಟಿ ಫೋರ್ಟೀನ್, ಟ್ವೆಂಟಿ ನೈನ್ಟೀನ್ ಎರಡು ಟೈಮ್ನಲ್ಲಿ ಕೂಡ ನಮ್ಮ ಮೋದಿಜಿಯವರ ಮೇಲೆ ವಿಪರೀತ ಪ್ರೀತಿ ಇರುವ ಒಂದು ಸ್ಟೇಟ್ ಅದು. ಜನ ಯಾವಾಗಲೂ ಕೂಡ ಮೋದಿಜಿಯವರಿಗೂ ಸಂಪೂರ್ಣ ಬೆಂಬಲ ಕೊಡುವ ಒಂದು ಸ್ಟೇಟು ಅದು. lok sabha ಎಲೆಕ್ಷನ್ನಲ್ಲಿ ಕಂಪ್ಲೀಟ್ ಆಲ್ಮೋಸ್ಟ್ ಸ್ವೀಪೇ ಕರ್ನಾಟಕದಲ್ಲಿ ಕೊಟ್ಕೊಂಡು ಬಂದಿದ್ದಾರೆ. ಕಳೆದ ಬಾರಿ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಕೂಡ ಇಪ್ಪತ್ತೆಂಟು ಸೀಟ್ನಲ್ಲಿ ಇಪ್ಪತ್ತೈದು ಕರ್ನಾಟಕದಲ್ಲಿ ನಮ್ಮ ಮೋದಿ ಅವರಿಗೆಲ್ಲ ಜನ ಕೊಟ್ಟಿದ್ದರು. ಈ ಬಾರಿ ಕೂಡ ನಮಗೆ ದೊಡ್ಡ ಒಂದು ಕಾನ್ಫಿಡೆನ್ಸ್ ಇದೆ, ಒಂದು ದೊಡ್ಡ ಒಂದು ಸ್ವೀಪ್ ಕರ್ನಾಟಕ ಹೋಗ್ತಾ ಇದೆ. ಅದು ಪರ್ಟಿಕ್ಯುಲರ್ಲಿ ಶಿವಮೊಗ್ಗದಲ್ಲಿ ಇಲ್ಲಿರುವ ನಮ್ಮ candidate, three time sitting M P ಆಗಿರುವ ಒಂದು ಕ್ಯಾಂಡಿಡೇಟು, ಒಳ್ಳೆ ಕೆಲಸ ಮಾಡಿರುವ ಒಂದು ಕ್ಯಾಂಡಿಡೇಟು, ಅವ್ರಿಗೋಸ್ಕರ ಪ್ರಚಾರಕ್ಕೆ ನಿನ್ನೆ ಬಂದಿದ್ದೀವಿ. ಭದ್ರಾವತಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಆಮೇಲೆ ಬೇರೆ ಬೇರೆ ಕಡೆಯಲ್ಲಿ ನಮ್ಮ ಪಬ್ಲಿಕ್ ಸಂಪರ್ಕ ಇರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ನಮಗೊಂದು ಕ್ಲಿಯರ್ ಕಟ್ ಒಂದು ಫೀಲಿಂಗ್ ಬರ್ತಾ ಇದೆ. ಈ ಬಾರಿ ಇನ್ನೂ ಜಾಸ್ತಿ ಒಂದು ಮಾರ್ಜಿನಲ್ಲಿ ನಮ್ಮ ರಾಘವೇಂದ್ರ ಅವರು, ಸಿಟ್ಟಿಂಗ್ ಎಂ ಪಿ ಅವರು, ಜನ ಆಶೀರ್ವಾದ ಪಡ್ಕೊಂಡು ಒಂದು ದೊಡ್ಡ ಒಂದು ಮತ ಡಿಫ್ರೆನ್ಸ್ನಲ್ಲಿ ಗೆದ್ಕೊಂಡು ಬರ್ತಾರೆ ಅನ್ನೋ ಒಂದು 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 ಫೀಲಿಂಗ್ ನಮಗಿದೆ. ಎಲ್ಲ ಕಡೆಯಲ್ಲಿ ನೋಡುವಾಗ ಜನ ಕೂಡ ಭಾಳ ಕ್ಲಿಯರ್ ಆಗಿದ್ದಾರೆ. ಇದೊಂದು ನ್ಯಾಷನಲ್ ಎಲೆಕ್ಷನ್, ಅದು ಪ್ರೈಮ್ ಮಿನಿಸ್ಟರ್ ಆಗಿ ಯಾರು ಬರಬೇಕು, ಸೊ ಆ ಕ್ಲಿಯರ್ ಕಟ್ ಕಾನ್ಫಿಡೆನ್ಸ್ ಜನಕ್ಕಿದೆ. ಆ ಪ್ರೈಮ್ ಮಿನಿಸ್ಟರ್ ಚೇರ್ನಲ್ಲಿ ಕೂರ್ಲಿಕ್ಕೆ ಯಾರಿಗೂ ತಾ ಕಂಪ್ಲೀಟ್ ತಾಕತ್ತಿದೆ, who is eligible to become the prime minister. So ಈ ನಾವೆಲ್ಲ ಕೂಡ ಪೇಪರ್ದಲ್ಲಿ, ಟಿ ವಿದಲ್ಲಿ ಲಾಸ್ಟ್ ಒಂದು ಫೋರ್ ಫೈವ್ ಡೇಸ್ ಈ ಸ್ಟೇಟ್ನಲ್ಲಿ ನೋಡ್ತಾ ಇದ್ದೀವಿ. ಸೊ ಪ್ರಧಾನಮಂತ್ರಿ ಮೋದಿಜಿ ಅವ್ರ ಮೇಲೆ ಬಿಲೋ the belt comment, ಭಾಳ ನಾಚಿಕೆಯ ಮಾತು, ಇದೆಲ್ಲ ಕೂಡ ಕರ್ನಾಟಕದಲ್ಲಿ ಲೀಡರ್ ಶುರು ಮಾಡಿದ್ದಾರೆ. ಇದೆಲ್ಲ ಕೂಡ ಜನ ನೋಡ್ತಾ ಇದ್ದಾರೆ. ವೋಟರ್ಸ್ ಭಾಳ ಇಂಟೆಲಿಜೆಂಟ್ ಇದ್ದಾರೆ, ಭಾಳ ಸೆನ್ಸಿಟಿವ್ ಇದ್ದಾರೆ, ಇದೆಲ್ಲ ಕೂಡ ನೋಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗೆ ಗೌರವ ಇಲ್ಲಿ ಕೊಡ್ತಾ ಇಲ್ಲ, ನರೆಟಿವ್ ಭಾಳ ಸುಳ್ಳು ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ಜನ ಈ ಬಾರಿ ಕೂಡ ಕರ್ನಾಟಕದಲ್ಲಿ twenty eight out of twenty eight ಒಂದು ಕ್ಲೀನ್ ಸ್ವೀಪ್ ಕೊಡಲಿಕ್ಕೆ ರೆಡಿ ಆಗಿದ್ದಾರೇನೋ. ಇವರೆಲ್ಲ ಕೂಡ ಲೋಕಲ್ ಇಶ್ಯೂ ಮಾತಾಡಿಕೊಂಡು, ಇವರು ಸಣ್ಣ ಪುಟ್ಟ ಜಗಳ ಮಾತಾಡಿಕೊಂಡು, ಲಾಸ್ಟ್ ಟೂ ಇಯರ್ಸ್ನಲ್ಲಿ ಸೆಂಟರ್ ವರ್ಸಸ್ ಸ್ಟೇಟ್ನೊಂದು ನೆರೆಟಿವ್ ಸೆಟ್ ಮಾಡಿ, ಅದು ನಾರ್ತ್ ವರ್ಸಸ್ ಸೌತ್ ಒಂದು ಸೆಟ್ ಮಾಡಿ, ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಎಲ್ಲ ಕನ್ಫ್ಯೂಷನ್ ಮಾಡಿ, ಅದೊಂದು ನೆರೆಟಿವ್ ಆಗಿ ತಗೊಂಡು ಹೋಗ್ತಾರೆ. ಕರ್ನಾಟಕದಲ್ಲಿ ತಾವು ನೋಡಿ ಸರ್, ಒಂದು ಸೀರಿಯಸ್ ಎಲೆಕ್ಷನ್ ಅದು, it's a very serious election. ಈ ಸೀರಿಯಸ್ ಎಲೆಕ್ಷನಲ್ಲಿ ಜನ ಏನು ನೋಡ್ತಾರೆ, ಎರಡು ಕಡೆಯಲ್ಲಿ ನಿಮ್ಮ ವಿಷನ್ ಏನು, ನೆಕ್ಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಏನು, ನೆಕ್ಸ್ಟ್ ಫೈವ್ ಇಯರ್ಸ್ ಏನು, ಯಾವ ಥರ ತಾವು ಹೇಳುವಾಗ ನ್ಯಾಷನಲ್ ಇಂಟ್ರೆಸ್ಟ್ನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಬಟ್ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕಾಂಪಿಟೇಷನ್, ನಾನು ನನ್ನಲ್ಲಿ ಸರ್ಕಾರದಲ್ಲಿ ಇದ್ದೀನಿ, ನನ್ನಲ್ಲಿ ದುಡ್ಡಿದೆ, ನಾನು ಪೇಪರ್ನಲ್ಲಿ ಫುಲ್ ಪೇಜ್ ಬ್ಲಾಕ್ ಮಾಡ್ತೀನಿ, ನಾನು ಫೈವ್ ಡೇಸ್ ಕಂಟಿನ್ಯೂಸ್ಲಿ ಆ್ಯಡ್ ಕೊಡ್ತೀನಿ. ಸೊ ಈ ಮೈಂಡ್ಸೆಟ್ನಲ್ಲಿ ಕಾಂಗ್ರೆಸ್ ಕೂತಿದ್ದಾರೆ. ಅದೆಲ್ಲ ಬಿಟ್ಟು ಇದು ಒಂದು ಪಂಚಾಯತ್ ಎಲೆಕ್ಷನೋ ಲೋಕಲ್ ಬಾಡಿ ಎಲೆಕ್ಷನ್ಸೋ ಅಲ್ಲ ಸರ್. ನಾನು ಚೊಂಬು ತಗೊಂಡು ಬರ್ತೀನಿ, ಆ ಫೋಟೋ ಹಾಕ್ತೀನಿ, ಅದನ್ನಲ್ಲಿ ನರೇಟಿವ್ ಸೆಟ್ ಮಾಡ್ತೀನಿ. Voter is very very intelligent. ಅವರು ಪ್ರೈಮ್ ಮಿನಿಸ್ಟರ್ ಯಾರು, ಯಾಕೆಂದ್ರೆ ಇಲ್ಲಿ ಲೀಡರ್ಶಿಪ್ ಭಾಳ ಇಂಪಾರ್ಟೆಂಟ್ ಸರ್. ಟೂ ತೌಸಂಡ್ ಫೋರ್ನಲ್ಲಿ ಇದೇ ಥರ ಆಯಿತು.
ಎಲೆಕ್ಷನ್ ಆದಮೇಲೆ ಕೂಡ ಯಾರು ಪ್ರಧಾನಮಂತ್ರಿ ಗೊತ್ತಿಲ್ಲ. ಎಲೆಕ್ಷನ್ ಆದಮೇಲೆ ಹತ್ತು ದಿವಸ ಆದಮೇಲೆ ಎಲ್ಲ ಬಂದು ಹೇಳಿದರು ಇವರೇ ಪ್ರಧಾನಮಂತ್ರಿ. ಸೊ ನೈಂಟಿ ಪರ್ಸೆಂಟ್ ಜನ ಆವಾಗ ಹೇಳಿದರು ಮನಮೋಹನ್ ಸಿಂಗ್ ಯಾರು, ಡಾಕ್ಟರ್ ಮನಮೋಹನ್ ಸಿಂಗ್ ಯಾರು. ನೆನಪು ಜ ಜನಕ್ಕೆ ಅವೇರ್ನೆಸ್ ಇಲ್ಲ. ಅವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡಿ, is not a politician. So politician ಆಗಿ ನೋಡಿಲ್ಲ. ಸೊ ಅದೇ ರೀತಿಯಲ್ಲಿ ಎಲೆಕ್ಷನ್ ಹೋಗ್ತಾ ಇದೆ. ಅದು ಜನ ಭಾಳ ಹುಷಾರಾಗಿದ್ದಾರೆ. ಟೂ ತೌಸಂಡ್ ಫೋರ್ನಲ್ಲಿ ಏನಾಯಿತು ಅದು ಆಗಬಾರ್ದು. ನೀವು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಫಸ್ಟ್ ತೋರಿಸಿ, ಅವ್ರಿಗೆ ಎಷ್ಟು ತಾಕತ್ತಿದೆ ಅಂತ ತೋರಿಸಿ. ನಾ ಇಂಡಿಯನ್ ಪ್ರೈಮ್ ಮಿನಿಸ್ಟರ್ ಇಂಡಿಯಾದಲ್ಲಿ ಮಾತ್ರ ಕೆಲಸ ಮಾಡಲಿಕ್ಕಾಗಲ್ಲ sir. Indian Prime Minister is a world leader. ವರ್ಲ್ಡ್ನಲ್ಲಿರುವ ಎಲ್ಲ ಪ್ರಾಬ್ಲಮ್ ಕೂಡ ಇಂಡಿಯಾಕ್ಕೆ ಅಫೆಕ್ಟ್ ಆಗ್ತದೆ. ಎಲ್ಲೋ ಒಂದು ಕಡೆ ವಾರ್ ಆಗ್ತದೆ, ಪ್ರಾಬ್ಲಮ್ ನಮಗೆ ಬರ್ತದೆ. ಜಿ ಟ್ವೆಂಟಿದಲ್ಲಿ ಸ್ವಲ್ಪ ತಾಕತ್ತಿನಲ್ಲಿ ನಾವು ಮಾತಾಡಬೇಕು. ಗ್ಲೋಬಲ್ ಫೋರಮ್ನಲ್ಲಿ ಯುನೈಟೆಡ್ ನೇಷನ್ಸ್ ಇರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ಇಂಡಿಯನ್ ಇಂಟ್ರೆಸ್ಟ್ ರೆಪ್ರೆಸೆಂಟ್ ಮಾಡಬೇಕು. ಸೊ ಜನ ಭಾಳ ಭಾಳ ಕ್ಲಿಯರ್ ಇದ್ದಾರೆ. ಏನೋ ಇಂಡಿಯನ್ ಪ್ರೈಮ್ ಮಿನಿಸ್ಟರ್ ಬರೀ ನಮ್ಮ ಊರಿನಲ್ಲಿ ಒಂದು ಪೊಲಿಟಿಷಿಯನ್ ಇಲ್ಲ, ವರ್ಲ್ಡ್ನಲ್ಲಿ ಇಂಡಿಯನ್ ಇಮೇಜ್ ಮ್ಯಾನೇಜ್ ಮಾಡಬೇಕು, ವರ್ಲ್ಡ್ನಲ್ಲಿ ಇರುವ ಇಶ್ಯೂಸ್ ಹ್ಯಾಂಡಲ್ ಮಾಡಬೇಕು. ಸೊ ಜನ ಮೈಂಡ್ಸೆಟ್ ಈ ಥರ ಶಿಫ್ಟ್ ಆಯ್ತು ಸರ್. ಫಸ್ಟೆಲ್ಲ ಎಕ್ಸ್ಟರ್ನಲ್ ಅಫೇರ್ಸ್ ಎಲ್ಲ ಒಂದು ಇಶ್ಯೂ ಅಲ್ಲ ಎಲೆಕ್ಷನ್ನಲ್ಲಿ. ಇವಾಗ ಈ ಎಲೆಕ್ಷನ್ನಲ್ಲಿ external affairs is an issue. ದೇಶಕ್ಕೆ ಹೊರಗಡೆ ಏನಾಗ್ತದೆ, ನಮ್ಮ ದೇಶ ಬಗ್ಗೆ ಯಾವ ಥರ ಥಿಂಕ್ ಮಾಡ್ತಾರೆ. ಸೊ ಎಲ್ಲ ಕ್ರೈಟೀರಿಯಾದಲ್ಲಿ ಕೂಡ ಮೋದಿಜಿ ಅವರು ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತಗೊಳ್ತಾರೆ. ಸೊ ಇದೆಲ್ಲ ಜೂನ್ ಫೋರ್ತ್ ಗೊತ್ತಾಗ್ತದೆ. ಈ ಪತ್ತು ವರ್ಷ two thousand four to two thousand fourteen U P A ಸರ್ಕಾರ ಇರುವಾಗ ಸರ್, ಕರ್ನಾಟಕದಲ್ಲಿ ಹತ್ತು ವರ್ಷ ಬೇರೆ ಬೇರೆ ಸರ್ಕಾರ ಇತ್ತು ಸರ್. ಆ ಬೇರೆ ಬೇರೆ ಸರ್ಕಾರ ಇರುವಾಗ ನಾವು ಯಾವಾಗಲೂ ಕೂಡ ಒಂದು ಸ್ಟೇಟು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮಗೆ ಒಂದು ಫ್ಲಡ್ ಸಿಚುವೇಷನ್ ಇರ್ಬೋದು, ಅದು ಕರ್ನಾಟಕ ಥರ ಡ್ರಾಟ್ ಸಿಚುವೇಷನ್ ಇರ್ಬೋದು, ಯಾವಾಗಲೂ ಕೂಡ ನಾವು ಪರಿಹಾರ ಹೇಳ್ತೀವಿ. ಸೊ ಎಷ್ಟು ಪರಿಹಾರ ಹೇಳಿದರು sir? Two thousand four to fourteen ಕರ್ನಾಟಕದಲ್ಲಿ ಸರ್ಕಾರದಲ್ಲಿರುವ ಆ ಆ time government nineteen thousand five hundred crore, ಹತ್ತೊಂಬತ್ತು ಸಾವಿರ ಐನೂರು ಕೋಟಿ ರೂಪಾಯಿ ಪರಿಹಾರ ಹೇಳಿದ್ದು. ಅದು ಬರ ಬರ ಪರಿಹಾರ ಇರ್ಬೋದು, ಫ್ಲಡ್ ಇರ್ಬೋದು. So U P A government ಎಷ್ಟು ಕೊಟ್ಟಿದ್ದಾರೆ ವಾಪಸ್ಸು? ಒಂದು ಸಾವಿರ ಐನೂರು ಕೋಟಿ, thousand five hundred, which means Karnataka government ಎಷ್ಟು ಹೇಳಿದಾರೋ ಅದರಲ್ಲಿ ಏಯ್ಟ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಏಯ್ಟ್ ಪರ್ಸೆಂಟ್, ನೂರು ರೂಪಾಯಿ ಹೇಳುವಾಗ ಎಂಟು ರೂಪಾಯಿ ಕೊಟ್ಟಿದ್ದಾರೆ ಸರ್. ಒಂದು ವಿಷಯ ನಾವು ಅರ್ಥ ಮಾಡಿಕೊಳ್ಬೇಕು, S D R F, N D R F ಎರಡಿದೆ. So S D R F ಯಾವಾಗಲೂ ಕೂಡ ಟಾಪ್ ಅಪ್ ಆಗ್ತಾ ಇರ್ತದೆ. Seventy five percent central government, twenty five percent state government. So preparedness advance ಆಗಿ ಕೆಲಸ ಮಾಡಬೇಕು. ಸೊ ಎಸ್ ಡಿ ಆರ್ ಎಫ್ನಲ್ಲಿರುವ ದುಡ್ಡು ಟಾಪಿಂಗ್ ಥರ ವರ್ಷಕ್ಕೆ ಮುಂಚೆ ವರ್ಷ ಸ್ಟಾರ್ಟಿಂಗ್ನಲ್ಲಿ ಲೋಡ್ ಮಾಡಿಬಿಡ್ತಾರೆ. ಅದರಲ್ಲಿ ಎಲ್ಲ ನಾವು ಬೇಸಿಕ್ ಇದು ಮಾಡ್ಬೋದು. ಎನ್ ಡಿ ಆರ್ ಎಫ್ನಲ್ಲಿ ಬರುವ ದುಡ್ಡು it takes a process. ಅದು ಒಂದು ಫಾರ್ಮುಲಾ ಬೇಸ್ಡ್ ಅಪ್ರೋಚ್, ಒಂದು ಅಸೆಸ್ಮೆಂಟು, ಅದಾದ ಮೇಲೆ ಕೊಡ್ತಾರೆ. ಎಲ್ಲಿ ಯಾರು ಕೊಡಲ್ಲ ಅಂತ ಹೇಳಲ್ಲ ಸರ್. ಇದು ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಚರ್ಚೆ ನೋಡಿದ್ದೀವಿ. ಅಟಾರ್ನಿ ಜನರಲ್ ಅವರು ಮಾತಾಡುವಾಗ ಕರ್ನಾಟಕ ಸರ್ಕಾರ ಹೋಗುವಾಗ ಕೂಡ ಹೇಳಿದರು, ನಾವು ರೆಡಿ ಇದ್ದೀವಿ, ಆಲ್ಮೋಸ್ಟ್ ಕ್ಯಾಲ್ಕುಲೇಷನ್ ಎಲ್ಲ ಮುಗಿತಾ ಇದೆ, ಸೆಂಟ್ರಲ್ ಗೌರ್ಮೆಂಟ್ ರೆಡಿ ಇದ್ದೀವಿ, only thing is Election Commission guidelines ಇದೆ, ಎಮ್ ಸಿ ಸಿ ಡಿಕ್ಲೇರ್ ಮಾಡಿದ ಮೇಲೆ ಕೊಡ್ಬೋದಾ, ಅದೇ ನಾವು ಕ್ಲಾರಿಫೈ ಮಾಡ್ತಾ ಇದ್ದೀವಿ. ಸೊ ಕರ್ನಾಟಕ ಜನರು ಎಲ್ಲರೂ ಕೂಡ ಗೊತ್ತು, ಮೋದಿ ಅವರು ಏನು ಪರಿಹಾರ ಇದೆ ಖಂಡಿತವಾಗಿ ಕೊಡ್ತಾರೆ. ಅದು ಒಂದು ಫಾರ್ಮುಲಾ ಬೇಸ್ಡ್ ಅಪ್ರೋಚ್ ಯಾವಾಗಲೂ ಕೂಡ. ಬಟ್ ಇಂದ ಎರಡು ವರ್ಷದಲ್ಲಿ ಇವರು ಇದುಕೊಂಡು ಪಾಲಿಟಿಕ್ಸ್ ಮಾಡೋದು ಭಾಳ ಆಶ್ಚರ್ಯ.
ಒಂದು ಫಿಗರ್ಸ್ ಇನ್ಫ್ಲೇಟೆಡ್ ಆಗಿದೆ, ಇನ್ನೊಂದು ಕೊಡಲ್ಲ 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 ಅಂತ ಜಂತರ್ ಮಂತರದಲ್ಲಿ ಹೋರಾಟ, ಆಮೇಲೆ ವಿಧಾನಸೌಧದಲ್ಲಿ ಹೋರಾಟ, ಆಮೇಲೆ ಪತ್ರಿಕಾಗೋಷ್ಠಿ ಮಾಡಿ ಹೋರಾಟ. This not how government should function sir. ನಾ centre and state is always ಅವರು ಫ್ರೆಂಡ್ಲಿ ಮೆಷರ್ನಲ್ಲಿ ಹೋಗಬೇಕು. ಅದಕ್ಕೆ ಹೇಳಿದ್ದೀನಿ ಸೊ ಇವರು ಇವರು ಉತ್ತರವು ಕೊಡಲಿ ಸರ್. ಯಾಕೆ U P A eight percent ಕೊಟ್ಟಿದ್ದರು? ಇವರೆಲ್ಲ ಸೆಂಟರ್ನಲ್ಲಿ ತಾರತಮ್ಯ ಮಾಡ್ತಾರೆ, ನಮಗೆ ಬಂದು ಸರಿಯಾಗಿ ಮರ್ಯಾದೆ ಕೊಡ್ತಾ ಇಲ್ಲ, ಸ್ಪೆಷಲಿ ಸದರ್ನ್ ಸ್ಟೇಟ್ಸ್ ಕೊಡ್ತಾ ಇಲ್ಲ ಇವರು, ನಾವು ಇಲ್ಲಿರುವ ಡಿ ಎಂ ಕೆ ಇರ್ಬೋದು, ಕರ್ನಾಟಕ ಕಾಂಗ್ರೆಸ್ ಇರ್ಬೋದು ಹೇಳ್ತಾ ಇದ್ದಾರೆ. ಸೊ ಇವರು ಉತ್ತರವು ಕೊಡಲಿ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇರುವಾಗ why Karnataka got only eight percent, ತೊಂಬತ್ತೆರಡು ಪರ್ಸೆಂಟ್ ಯಾಕೆ ಕೊಟ್ಟಿಲ್ಲ? ಸೊ ಇದೆಲ್ಲ ಕೂಡ ಜನ ಡಿಸ್ಕಸ್ ಮಾಡ್ತಾರೆ ಸರ್. ಜನ ಬಂದು ಟಿ ವಿದಲ್ಲಿ ಬರೀ ಹೆಡ್ಲೈನ್ ಮಾತ್ರ ನೋಡ್ತಾ ಇಲ್ಲ. ಓ ಬರ ಪರಿಹಾರ ಹೇಳಿದ್ದೀವಿ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಡಿಲೇ ಆಯಿತು, ಇದು ಮಾತ್ರ ನೋಡ್ತಾ ಇಲ್ಲ ಸರ್. ಭಾಳ ಸೂಕ್ಷ್ಮ ಮಾಡಿ ಸೆನ್ಸಿಟಿವ್ ಆಗಿ ಉಳ್ಳರುವ ಎಲ್ಲ ಇಶ್ಯೂಸ್ ಕೂಡ ನೋಡ್ತಾರೆ ಸರ್. ಪೊಲಿಟಿಕಲ್ ಲೀಡರ್ಸ್ ಭಾಳ ಕನ್ಫ್ಯೂಷನ್ ಮಾಡ್ತಾರೆ. ಅವರೊಂದು ಒಂದು ಮುಖ್ಯಮಂತ್ರಿಯಾಗಿ ಇಂಪಾರ್ಟೆಂಟ್ ಲೀಡರ್ಸ್ ಆಗಿ ಅವರ ಕಾನ್ಸ್ಟಿಟ್ಯೂಷನಲ್ ಪ್ರಕಾರ ಏನು ಮಾತಾಡಬೇಕು ಅದು ಬಿಟ್ಟು ಅವ್ರು ಏನೇನೋ ಮಾತಾಡ್ತಾ ಇದ್ದಾರೆ. ಎಸ್ ಡಿ ಆರ್ ಎಫ್ ಬಡ್ ಫಂಡ್ ಇದೆ, ಎಮರ್ಜೆನ್ಸಿ ಕೆಲಸ ಮಾಡ್ಬೋದು. Karnataka sir two lakh eighty thousand crore budget ಮಾಡುವ ಸ್ಟೇಟ್ ಸರ್. ತಮಿಳ್ನಾಡು ಮೂರು ಲಕ್ಷ ಕೋಟಿ ಬಜೆಟ್ ಮಾಡುವ state. State government can ಆನ್ವೇ always manage, temporarily manage ಮಾಡ್ಬೋದು. ಸೊ ದುಡ್ಡು ಬಂದೇ ಬರುತ್ತೆ, ಯಾರೂ ತಗೊಂಡು ಹೋಗಲ್ಲ. ನಿನ್ನೆ ಭಾಳ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಅಟಾರ್ನಿ ಜನರಲ್ಲು ಭಾಳ ಕ್ಲಿಯರ್ ಕಟ್ಟಾಗಿ ಇದ್ರ ಬಗ್ಗೆ ಮಾತಾಡಿದರು ಸರ್. ಸರ್ ಅಡ್ವರ್ಟೈಸ್ಮೆಂಟ್ ಬೇಕು ಸರ್. ಎಲೆಕ್ಷನ್ ಟೈಮ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೀಡಿಯಾ ಮುಖಾಂತರವೇ ನಾವು ನ್ಯೂಸ್ ಡಿಸಮಿನೇಟ್ ಮಾಡಲಿಕ್ಕೆ ಆಗ್ತದೆ. ತಾವೇ ಒಂದು ಭಾಳ ಇಂಪಾರ್ಟೆಂಟ್ ಪ್ಲೇಯರಲ್ಲಿ ಇಷ್ಟು ದೊಡ್ಡ ಸ್ಟೇಟ್ನಲ್ಲಿ ಮೀಡಿಯಾ ಮುಖಾಂತರ ತಾವೇ ಬಂದು ಎಲ್ಲ ಸೈಡ್ ಆಫ್ ವ್ಯೂಸ್ ಹೇಳ್ತೀರಾ. ಕಾಂಗ್ರೆಸ್ ಏನು ಹೇಳ್ತಾ ಇದ್ದಾರೆ, J D S, B J P ಎಲ್ಲ. ಬಟ್ ಇಲ್ಲಿ ಏನಾಗ್ತದೆ ಸರ್, ತಮಗೆ ಗೊತ್ತಿರ್ತದೆ, ಒಂದು advertisements during election is govern by a very specific guideline sir. Specially ಇವತ್ತು ನಾಳೆ ಬರುವ ಅಡ್ವರ್ಟೈಸ್ಮೆಂಟೆಲ್ಲ ಎಲೆಕ್ಷನ್ ಕಮಿಷನ್ ಕ್ಲಿಯರ್ ಮಾಡಬೇಕು. ಆಲ್ ಓವರ್ ಇಂಡಿಯಾದಲ್ಲಿ ಹೊಸ ರೂಲ್ ಏನು ಸರ್, ಸೈಲೆನ್ಸ್ ಪೀರಿಯಡು ಇವತ್ತು ಬ ಬೆಳಗ್ಗೆ ಬಂದಿರುವ ಅಡ್ವರ್ಟೈಸ್ಮೆಂಟು, ನಾಳೆ ಬೆಳಗ್ಗೆ ಬರುವ ಅಡ್ವರ್ಟೈಸ್ಮೆಂಟು ಒಂದು ಸ್ಕ್ರೀನಿಂಗ್ ಕಮಿಟಿಗೆ ಹೋಗಿ ಸ್ವೀಪ್ ಅವರು ಫಸ್ಟ್ ಅಡ್ವರ್ಟೈಸ್ಮೆಂಟೇ ಪ್ರೀ ಕ್ಲಿಯರ್ ಮಾಡಿದ ಮೇಲೆ ಮೀಡಿಯಾ ಕೊಡಬೇಕು. ಆ ಮೀಡಿಯಾಕ್ಕೆ ಆ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ನೀವು ಹಾಕ್ತೀರಾ. ಬಟ್ ಒಂದು ಎರಡು ದಿವಸಕ್ಕೆ ಮುಂಚೆ ಬರುವ ಅಡ್ವರ್ಟೈಸ್ಮೆಂಟ್ನಲ್ಲಿ ಫ್ಯಾಕ್ಟ್ ಚೆಕ್ ಇಲ್ಲ. ಸೊ ಇವತ್ತು ನಾಳೆ ಫ್ಯಾಕ್ಟ್ ಚೆಕ್ ಇದೆ. ಇವತ್ತು ಬೆಳಗ್ಗೆ ಬಂದಿರುವುದು, ನಾಳೆ ಬಂದಿರುವುದು ಒಂದು ಕಮಿಟಿಯಲ್ಲಿ ಸ್ಟಡಿ ಮಾಡಿ ನಾವು ಒಂದು ವಾರ ಮುಂಚೆ ಅಡ್ವರ್ಟೈಸ್ಮೆಂಟ್ ಸಬ್ಮಿಟ್ ಮಾಡಬೇಕು. ತಮಿಳ್ನಾಡಿನಲ್ಲಿ ಅದೇ ಥರ, ಕರ್ನಾಟಕದಲ್ಲಿ ಅದೇ ಥರ ಸರ್. ಅದು ಸ್ವೀಪ್ ಕಮಿಟಿ ಚೆಕ್ ಮಾಡಿ ಆಮೇಲೆ ನಿಮಗೊಂದು ಲೆಟ್ರ್ ಬರೀತಾರೆ, ಒಂದು ಲೆಟ್ರ್ ಕೊಡ್ತಾರೆ ಯಾವ ಮೀಡಿಯಾಕ್ಕೆ ನಾವು ಕೊಡ್ತೀವಿ. ಸೊ ಅಪ್ರೂವಲ್ ಇದೆ ಮಾತ್ರ ತಾವು ಇವತ್ತು ನಾಳೆ ಪಬ್ಲಿಷ್ ಮಾಡ್ಬೋದು. But problem, I am just coming sir, the problem is the advertisement that is coming before it, ನಿನ್ನೆ ಮೊನ್ನೆ ಆಚೆ ಮೊನ್ನೆ ಇಂದ ಇಂದ ಒಂದು ವಾರಕ್ಕೆ ಹಿಂದೆ ಏನು ಬರ್ತದೆ ಅದು ಅನ್ಸಬ್ಸ್ಟ್ಯಾನ್ಷಿಯೇಟ್ ಆಗಿ, ಸ್ಪೆಷಲಿ ಕಾಂಗ್ರೆಸ್ ಅವರು ಅಸೆಂಬ್ಲಿ ಎಲೆಕ್ಷನ್ ಇರ್ಬೋದು, ಇಲ್ಲಿರ್ಬೋದು, ಅನ್ಸಬ್ಸ್ಟ್ಯಾನ್ಷಿಯೇಟ್ ಆಗಿ. ಸೊ ಬರ ಪರ್ ಪರಿಹಾರ normally you write it is ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಲ್ಲ ಏನಾಯಿತು, ಸುಮ್ಮನೆ ಒಂದು ಲೈನ್ನಲ್ಲಿ ತಾರತಮ್ಯ ಮಾಡಿದ್ರು ನಮಗೆ ಕೊಟ್ಟಿಲ್ಲ. ಸೊ ಇದನ್ನಲ್ಲಿ ಒಂದು ನೆರೆಟಿವ್ ಸೆಟ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇದು ಜನ ಗೊತ್ತು sir, voter is more intelligent. ನಾನು ಏನು ಹೇಳಲಿಕ್ಕೆ ಬರ್ತಾ ಇದ್ದೀನಿ, ಬಿ ಜೆ ಪಿ ಕೊಡ್ತಾ ಇದ್ದಾರೆ, but B J P advertisement ತಾವು ನೋಡಿ ಸರ್. ನಾವು ಜನಕ್ಕೂ ಎಜುಕೇಷನ್ ಪರ್ಪಸ್ನಲ್ಲಿ ಏನು ಮಾಡಿದ್ದೀವಿ, what we are intent to do next five years ಏನು ಆ ಥರ ಇದೆ. ಒಂದು ನೆಗೆಟಿವ್ ಆಗಿಯೇ ಒಂದು ವಾತಾವರಣ ಇಟ್ಕೊಳ್ಬೇಕು, ಆ ಥರ ನಮ್ಮ ಅಡ್ವರ್ಟೈಸ್ಮೆಂಟ್ ಎಲ್ಲಿ ಕೂಡ ಫೋಕಸ್ ಆಗಿಲ್ಲ ಸರ್. ನನ್ನ ಪ್ರಕಾರ ಕಾಂಗ್ರೆಸ್ ಗ್ಯಾರಂಟಿದಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಗೆದ್ದಿತ್ತು, ನಾನದು ಒಪ್ಪಲ್ಲ ಸರ್, ನಾನದು ಒಪ್ಪಲ್ಲ. Assembly election is many factors sir, many factors. ಒಂದು ಆ್ಯಂಟಿ ಇನ್ಕ್ಯುಬೆನ್ಸಿ. ಕರ್ನಾಟಕದಲ್ಲಿ ಮೂವತ್ತು ವರ್ಷ ಯಾವಾಗಲೂ ನೋಡಿ ಸರ್, ಸರ್ಕಾರ ರೊಟೇಟ್ ಆಗ್ತಾ ಇರ್ತದೆ. ಈ ಸರ್ಕಾರ ನೆಕ್ಸ್ಟ್ ಒಂದು ಸರ್ಕಾರ, ಈ ಒಂದು ಸರ್ಕಾರ ನೆಕ್ಸ್ಟ್ ಒಂದು ಸರ್ಕಾರ. It's a state anti incumbency ಭಾಳ ಹೆವಿ ಸ್ಟೇಟ್ ಸರ್. ಅದು ಕರ್ನಾಟಕ ಜನ ಡಿಸೈಡ್ ಮಾಡ್ತಾರೆ ಒಂದು ಚೇಂಜ್ ಬೇಕು. ಸೊ ನಾವು ಅದು ಬಂದು ಏನು ಹೇಳ್ತದೆ, ಒಂದು ಕಾಗ ಹೋಗಿ ಒಂದು ಮರ ಮೇಲೆ ಕೂರುವಾಗ ಒಂದು ಆ, ಕೆಳಗಡೆ ಅದು ಬಿದ್ದಿತ್ತು, ಆ ಕಾಗ ಬಂದು ಕೂದ ಮೇಲೆ ಎಲ್ಲ ಬಿದ್ದಿತ್ತಪ್ಪ ಅಂತ ಹೇಳ್ಬಿಟ್ಟು ಒಂದು ನೆರೆಟಿವ್ ಸೆಟ್ ಮಾಡ್ತೀವಿ. So guarantee was never a factor sir. ಏನೋ ಜನ ಬಂದು ಅಗೇನ್ ಎರಡು ಮೂರು ಇಶ್ಯೂ ನೋಡ್ತಾರೆ. ಸೊ ಈ ಬಾರಿ ಬಂದು ಜನ ಮೋದಿ ಅವರು ಪೆರ್ಫಾರ್ಮಿಂಗ್ ಗ್ಯಾರಂಟಿ ನಾವು ಏನು ಮಾಡಿದ್ದೀವಿ ಅದು ನೋಡಿದ್ದಾರೆ. ನೆಕ್ಸ್ಟ್ ಫೈವ್ ಇಯರ್ಸ್ ನಮ್ಮ ವಿಷನ್ ನೋಡಿದ್ದಾರೆ. ಮೂರು ಮೂರು ಕೋಟಿ ಆ, ಮೂರು ಕೋಟಿ ನಮ್ಮ ಹೆಣ್ಮಕ್ಕಳಿಗೂ ಆ, ನೀವು ಲಕ್ಪ ಲಕ್ಷಾಧಿಪತಿ, ಆ, ಆ, ಲಕ್ಪತಿ, ಲಕ್ಷಾಧಿಪತಿ ತಮಿಳಿನಲ್ಲಿ ಹೇಳ್ತೀವಿ. ಲಕ್ಪತಿ ಮಾಡೋದು ಅಷ್ಟು ಈಸಿ ಅಲ್ಲ ಸರ್, ಬಟ್ ನಾವು ಮಾಡಿ ತೋರಿಸ್ತಾ ಇದ್ದೀವಿ. ನಾಲ್ಕು ಕೋಟಿ ಮನೆ ಕಟ್ಟಿದ್ದೀವಿ, ಅದು ಗ್ಯಾರಂಟಿ. ನೆಕ್ಸ್ಟ್ ಫೈವ್ ಇಯರ್ಸ್ನಲ್ಲಿ ಮೂರು ಕೋಟಿ ಮನೆ ಕಟ್ತಾ ಇದ್ದೀವಿ, ಅದು ಗ್ಯಾರಂಟಿ. ಎಲ್ಲ ಮನೆಗೂ ಹಂಡ್ರೆಡ್ ಪರ್ಸೆಂಟ್ ಡ್ರಿಂಕಿಂಗ್ ವಾಟರ್ ಪೈಪ್ನಲ್ಲಿ ಕೊಡ್ತೀವಿ, ಅದು ಗ್ಯಾರಂಟಿ. ಇದೆಲ್ಲ ಇದೆಲ್ಲ ಕೂಡ ಜನ ಒಂದು ಕಡೆ ನೋಡ್ತಾರೆ. ಸೊ ಕಾಂಗ್ರೆಸ್ ಅವ್ರು ಏನು ಸರ್, ಓ ಮೂರು ತಿಂಗಳು ನಾನು ಹೆಣ್ಮಕ್ಳಿಗೆ ದುಡ್ಡು ಕೊಡಲ್ಲ, ಮೂರು ದಿವಸಕ್ಕೆ ಹಿಂದೆ ಒಂದೇ ರೀತಿಯಲ್ಲಿ ಮೂರು ನಾಲ್ಕು ತಿಂಗಳು ಅಮೌಂಟ್ ರಿಲೀಸ್ ಮಾಡಿ, ಸೊ ಅದರಲ್ಲಿ ಎಫ್ ಎಲೆಕ್ಷನ್ ಅಫೆಕ್ಟ್ ಆಗ್ತದೆ. ಅಥವಾ ಕಾಂಗ್ರೆಸ್ ಅಷ್ಟು ಡೆಸ್ಪರೇಟ್ ಇದ್ದಾರೆ. ಸೊ ತ್ರೀ ಮಂತ್ಸ್ ನಾವು ಅವರು ಮಾತು ಪ್ರಕಾರ ಏನು ಕೊಡಬೇಕಾಯ್ತೋ ಕೊಟ್ಟಿಲ್ಲ. ಸೊ ನಾವು ಒಂದು ಎಲೆಕ್ಷನ್ಗೆ ಒಂದು ಟೂ ಡೇಸ್ ತ್ರೀ ಡೇಸ್ ಮುಂಚೆ ರಿಲೀಸ್ ಮಾಡೋಣ. ಸೊ ಕಾಂಗ್ರೆಸ್ ಇವಾಗ ಏನು ಡಿಸೈಡ್ ಮಾಡ್ತಾ ಇದ್ದಾರೆ, ನಾವು ಕ್ಯಾಶ್ ಟ್ರಾನ್ಸ್ಫರ್, ನಾವು ಇದು ಕೊಡ್ತೀವಿ ಅದು ಕೊಡ್ತೀವಿ. ಜನ ಭಾಳ ಕ್ಲಿಯರ್ ಇದ್ದಾರೆ ಸರ್. ನೀವು ಒಂದು ಒಂದು ಹೆಣ್ಮಕ್ಕಳಕ್ಕೂ, ಒಂದು ಲೇಡಿ ಆಫ್ ಅ ಫ್ಯಾಮಿಲಿ, ನೀವು ಒನ್ ಲ್ಯಾಕ್ ರುಪೀಸ್ ಕೊಡ್ತಾರೆ ನೀವು ಹೇಳ್ತೀರಾ. ಕಾಂಗ್ರೆಸ್ ಅವರಲ್ಲಿ ಜನ ಹೇಳುವ ಉತ್ತರವು. So what is your estimation of poverty? Poverty assessment ಏನು? ಒಂದು ಕಡೆಯಲ್ಲಿ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇರ್ಬೋದು, ವರ್ಲ್ಡ್ ಬ್ಯಾಂಕ್ ಇರ್ಬೋದು, ಅವ್ರು ಹೇಳ್ತಾ ಇದ್ದಾರೆ ಇಪ್ಪತ್ತೈದು ಕೋಟಿ ಜನ ಇಂಡಿಯಾದಲ್ಲಿ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿದಲ್ಲಿ ಮೋದಿಜಿ ಅವರು ಔಟ್ಸೈಡ್ ತಗೊಂಡು ಬಂದಿದ್ದಾರೆ. They come out of multi dimensional property in the last poverty in the last ten years. ಇಲ್ಲಿ ಆಗುವ ಆರ್ಗ್ಯುಮೆಂಟ್ ಏನು, ಟೋಟಲ್ ಬಜೆಟ್ ನಲವತ್ತು ಲಕ್ಷ ಕೋಟಿ. ನಲವತ್ತು ಲಕ್ಷ ಕೋಟಿ ಬಜೆಟ್ನಲ್ಲಿ one lakh rupees per woman ಕೊಡುವಾಗ what is the estimation? ಅದು ಇಪ್ಪತ್ತು ಕೋಟಿಯ, ಇಪ್ಪತ್ತೆರಡು ಕೋಟಿಯ, ಮೂವತ್ತು ಕೋಟಿಯ, ನಲವತ್ತ್ಮೂರು ಕೋಟಿ ಜನ ಗೊತ್ತಿಲ್ಲ. ಬರ್ತಾ ಇದೀವಿ. ನಿನ್ನೆ ನಾನು ಶಿವಮೊಗ್ಗ ಮೀಟಿಂಗ್ನಲ್ಲಿ ಹೇಳಿದ್ದೀನಿ. ಇವತ್ತು ಬೆಂಗಳೂರಲ್ಲಿ ಕಾಂಗ್ರೆಸ್ ಅವರು ಹೊಸದಾಗಿ ಒಂದು ತಗೊಂಡಿದ್ದಾರೆ, ಒಂದು Reserve Bank of India bond ಥರ ಒಂದು ಪ್ರಿಂಟ್ ಮಾಡಿ ಅದು ತಗೊಂಡೋಗಿ ಜನ ಕೊಟ್ಬಿಟ್ಟು ಜುಲೈ ನಾಲ್ಕನೇ ತಾರೀಕು, ಜೂನ್ ನಾಲ್ಕನೇ ತಾರೀಕು ಬಂದುಬಿಡಿ, ಈ ಬಾಂಡ್ ಕೊಡುವಾಗ ಒಂದು ಲಕ್ಷ ರೂಪಾಯಿ ನಿಮ್ಗೆ ಬರ್ತದೆ, ಕಾಂಗ್ರೆಸ್ ಆಫೀಸ್ ಬನ್ನಿ. ಅದಕ್ಕೆ ನಾನು ಪಬ್ಲಿಕ್ ರಿಕ್ವೆಸ್ಟ್ ಮಾಡಿದ್ದೀನಿ ನಮ್ಮ ಜನರಿಗೂ. ಸೊ ಆ ಥರ ಬಾಂಡ್ ತಗೊಂಡು ಬರುವಾಗ ನೀವು ಜನರಲ್ಲಿ ಹೇಳಬೇಕು, ನೀವು ಅವ್ರು ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗ್ಬಿಡಿಯಪ್ಪ, ಅಡ್ವಾನ್ಸ್ ಇವತ್ತು ಕೊಟ್ಬಿಟ್ಟು ಹೋಗ್ಬಿಡಿ, ಆಮೇಲೆ ಜೂನ್ ನಾಲ್ಕನೇ ತಾರೀಕು ಮೇಲೆ ತೊಂಬತ್ತೈದು ಸಾವಿರ ಕೊಟ್ಟಿದ್ದೀರನ ಸಾಕು. ಆ, ಒಂದೇ ರೀತಿ ಇದು ಹೇಳುವಾಗ ಕಾಂಗ್ರೆಸ್ ಓಡೋಗ್ತಾರೆ. So politics is all about narrative. ಅವ್ರು ಹೇಳುವುದು ನಾವು ಯಾವ ಥರ ಕೌಂಟರ್ ಮಾಡ್ತೀವಿ. ಸೊ ನೆನ್ನೆ ಶಿವಮೊಗ್ಗ ಜನಕ್ಕೆಲ್ಲ ನಾನು ಕೈ ಮುಗಿದು ರಿಕ್ವೆಸ್ಟ್ ಮಾಡಿದ್ದೀನಿ. ಇಲ್ಲಿ ಆ, ಮೇ ಮೂರನೇ ತಾರೀಕು ಎರಡನೇ ತಾರೀಕು ಶುರು ಮಾಡ್ತಾರೆ, ಬಾಂಡ್ ತಗೊಂಡು ಮನೆಗೆಲ್ಲ ಬರ್ತಾರೆ. ಬರುವಾಗ ಸರಿಪ್ಪ ನೀವು ಒಂದು ಲಕ್ಷ ಜೂನ್ ನಾಲ್ಕನೇ ತಾರೀಕು ಕೊಡ್ಬೋದು, அடுத்து ನೆಕ್ಸ್ಟು ಒಂದು ಐದು ಸಾವಿರ ಇವ್ರು ಕೊಟ್ಬಿಟ್ಟಿದ್ದಾನೆ, ಸ್ವಲ್ಪ ಮನೆ ಎಮರ್ಜೆನ್ಸಿ ಕೆಲಸ ಅದೇ ಮಾಡಿಬಿಡ್ತೀವಿ, ಆಮೇಲೆ ತೊಂಬತ್ತೈದು ಸಾವಿರ ಮಾತ್ರ ಕೊಡಿ, ಅವತ್ತು ರೆಡ್ಯೂಸ್ ಮಾಡೋಣ ನಾನು. So people are also intelligent sir. ಎಷ್ಟು ಜನ ಬಂದು ಇದು ಒಂದೇ ರಲ್ಲಿ ರೊಟೇಟ್ ಮಾಡ್ತಾರೆ. ಸೊ ನನ್ನ ಪ್ರಕಾರ, sorry for the long answer sir, guarantee Congress guarantee ಈ ಕರ್ನಾಟಕ ಎಲೆಕ್ಷನ್ನಲ್ಲಿ it will have zero impact.
ಸೊ ಕರ್ನಾಟಕದಲ್ಲಿ ಇವ್- ನಾಳೆ April twenty six May seventh Karnataka ಜನರಿಗೆ ಗೊತ್ತಾಗಬೇಕು ನಾವು ಏನು ವೋಟ್ ಮಾಡ್ತಾ ಇದ್ವಿ, ಇದು ವೋಟ್ ಮಾಡ್ತಾ ಇದ್ವಿ, ಅದು ವೋಟ್ ಮಾಡ್ತಾ ಇದ್ವಿ. ಸೊ ಆ ಕ್ಲಾರಿಫಿಕೇಶನ್ ಪ್ರಧಾನಮಂತ್ರಿ ಕೊಡ್ತಾ ಇದ್ದಾರೆ ಸರ್. ಈ ಫೋರ್ಟ್ ಕರ್ನಾಟಕವೇ ಒಂದು ಭಾಳ ಇಂಪಾರ್ಟೆಂಟ್ ಒಂದು stable fort sir B J ಪಿಗೂ. Twenty five out of twenty twenty ಏಟ್ಲ ಸಾಧಾರಣ ಕೆಲಸ ಇಲ್ಲ ಸರ್, ಇಲ್ಲಿದೆ. ಸೊ ಈ ಬಾರಿ ನನ್ನ ನಿರೀಕ್ಷೆ, ನಾನು ಒಂದು ಸಣ್ಣ ಕಾರ್ಯಕರ್ತ, but based on my little assessment sir, ಪುದುಚೇರಿಯಲ್ಲಿ ಒಂದು ಸೀಟ್ ಇದೆ, hundred percent B B J P ಗೆಲ್ತದೆ ಈ ಬಾರಿ. ಆ, ನಮ್ಮ ಹೋಮ್ ಮಿನಿಸ್ಟರ್ ನಮಶಿವಾಯಂ ಅವ್ರ ಕ್ಯಾಂಡಿಡೇಟು, ವೆರಿ ಕ್ಲಿಯರ್ ವಿನ್ ಅದು. ಆ, ಗೋವಾದಲ್ಲಿ ಎರಡು seat sir, north south Goa. ನಮ್ಮಲ್ಲಿ ಒಂದಿತ್ತು, ಕಾಂಗ್ರೆಸ್ಸಲ್ಲಿ ಒಂದಿತ್ತು, ಎರಡು ನಮ್ಮಲ್ಲಿ ಈ ಬ- ಈ ಬಾರಿ ಬರ್ತದೆ. ಕೇರಳ ಇಪ್ಪತ್ತು ಸೀಟ್ ಸರ್. ಆ, ಈ ಬಾರಿ ನ ಕೇರಳದಲ್ಲಿ ತಿರುವನಂತಪುರಂ, ಆ, ತಿರುಸೂರ್, ಅತ್ತಿಂಗಲ್, ಆ, ಪಾಲಕ್ಕಾಡು, ವ- ವಯನಾಡಿನಲ್ಲಿ ಭಾಳ ದೊಡ್ಡ ಫೈಟ್ ಕೊಡ್ತಾ ಇದ್ದಾರೆ ಸುರೇಂದ್ರನ್ ಸಾಹೇಬರು. ಅದೆಲ್ಲ ನೋಡುವ ಕೇರಳದಲ್ಲಿ ಕೂಡ ಈ ಬಾರಿ ವೋಟ್ ಶೇರ್ ಭಾಳ ಜಾಸ್ತಿ ಆಗ್ತದೆ. B J P set fifteen sixteen percent. So ಈ ಬಾರಿ ವೋಟ್ ಶೇರ್ ಭಾಳ ಜಾಸ್ತಿ ಆಗ್ತದೆ. ಕೇರಳದಲ್ಲಿ ಅಕೌಂಟ್ ಓಪನ್ ಆಗ್ತದೆ ಸರ್. ತಮಿಳ್ನಾಡು ನಾವು ದೊಡ್ಡ ಸ್ಟೇಟು, ಮುಪ್ಪ ಮೂವತ್ತೊಂಬತ್ತು ಸೀಟ್ಸ್ ಇದೆ. ಆ, ಈ ಬಾರಿ ಒಂದು ಥರ್ಡ್ ಫ್ರಂಟಾಗಿ ನಾವು ಫೈಟ್ ಮಾಡಿದ್ದೀವಿ ಸರ್. ನಾವು ಒಂದು ದೊಡ್ಡ ಅಲಯನ್ಸ್ ಒಂದು ಕಟ್ಕೊಂಡು ಫೈಟ್ ಮಾಡಿದ್ದೀವಿ. ಸೊ ನಮ್ಮ assessment B J P vote share ಒಂದು ಏಯ್ಟ್ ಟೈಮ್ಸ್ ಮೇಲೆ ಹೋಗ್ತದೆ. ಅದೇ ರೀತಿಯಲ್ಲಿ ಎನ್ ಡಿ ಎ ನಾವು ಲೆವೆನ್ ಡಬಲ್ ಡಿಜಿಟ್, ಹತ್ತಕ್ಕೆ ಮೇಲೆ, ಹನ್ನೊಂದಕ್ಕೆ ಮೇಲೆ, ಹತ್ತು ಹನ್ನೊಂದಕ್ಕೆ ಮೇಲೆ ನಾವು ಹೋಗ್ತೀವಿ ಒಂದು ನಂಬಿಕೆ ಇದೆ. ಸೊ ತೆಲಂಗಾಣದಲ್ಲಿ B J P number one ಪಾರ್ಟಿಯಾಗಿ ಬರಲಿಕ್ಕೆ ಎಲ್ಲ ಪಾಸಿಬಿಲಿಟಿ ಇದೆ ಸರ್. ಆಂಧ್ರದಲ್ಲಿ ಅಗೇನ್ ನಾವು ಅಲಯನ್ಸ್ನಲ್ಲಿ ಇದ್ದೀವಿ ಟಿ ಡಿ ಪಿ ಜೊತೆಗೆ, ಪವನ್ ಕಲ್ಯಾಣ್ಜಿ ಜೊತೆಗೆ. ಅಲ್ಲಿ ಕೂಡ ನಾವು ಫೈವ್ ಸಿಕ್ಸ್ ಸೀಟ್ಸ್ ಕಂಟೆಸ್ಟ್ ಮಾಡ್ತೀವಿ. ಅಲ್ಲಿ ಭಾಳ ಪಾಸಿಬಿಲಿಟಿ ಇದೆ. So in the north south B J P ಸೌತ್ನಲ್ಲಿ ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಈ ಆರ್ಗ್ಯುಮೆಂಟ್ ಎಲ್ಲ ಕೂಡ ಜೂನ್ ಫೋರ್ಕ್ ಮೇಲೆ ಯಾರು ಮಾತಾಡಲ್ಲ sir, because B J P will have its best ever performance in southern states. June fourth hundred percent attest ಮಾಡ್ತಿದೆ ಸರ್. ಸ್ಟೇಟ್ ಸರ್, ಇವತ್ತು ಇಂಡಿಯಾದಲ್ಲಿ ಒಂದು ಸಪ್ರೇಟ್ ಫ್ಲಾಗು, ಸಪ್ರೇಟ್ ಆ್ಯಂಥಮ್ಮು ಎಷ್ಟು ಸ್ಟೇಟ್ ಹೇಳ್ಬೋದು ಸರ್? ಸೊ ಕರ್ನಾಟಕಕ್ಕೆ ಆ- ಆ ಹೆಮ್ಮೆಯ ಒಂದು ಇದಿದೆ. ಯಾವಾಗಲೂ ಕೂಡ ಒಂದು ನ್ಯಾಷನಲ್ ಇಂಟ್ರೆಸ್ಟ್ ಇರ್ತದೆ. ಅದೇ ರೀತಿಯಲ್ಲಿ ಕರ್ನಾಟಕ ಯಾವಾಗಲೂ ಕೂಡ ತನ್ನ ಸ್ಟೇಟ್ ಸ್ವಾಭಿಮಾನ ಬಿಟ್ಕೊಟ್ಟಿಲ್ಲ. ಸೊ ಒಂದು ವೆರಿ ಡಿಫ್ರೆಂಟ್ ಸ್ಟೇಟ್. ಇಲ್ಲಿ ಕಾಂಗ್ರೆಸ್ ಅವರ ಅರಗನ್ ಕಲ್ಚರ್ಲ ಜನ ಒಪ್ಕೊಳ್ಳಲ್ಲ ಸರ್. ಏನು ಬೇಕು ನಾನು ಮಾತಾಡ್ತೀನಿ, ಕೆ ಸಿ ವೇಣುಗೋಪಾಲ್ ಫೋನ್ ಮಾಡ್ತಾರೆ. ಆಮೇಲೆ ಅದು ಯಾನೆ ಎಲ್ಲಿ ಸರ್ ಟ್ರ್ಯಾಕ್ ಮಾಡೋದು? ಯಾನೆನ ಕೇರಳ ಯಾನೆಯ, ಕರ್ನಾಟಕ? ನೀವೇ ಹೇಳಿ ಸರ್. ಫಸ್ಟ್ ಟೈಮ್ ಯಾನಕ್ಕೆ ಸ್ಟೇಟ್ ಇಡ್ತಾರೆ. ಇಡೀ ಇಂಡಿಯಾದಲ್ಲಿ ಯಾನಕ್ಕೆ ಯಾರು ಇದುವರೆ ಸ್ಟೇಟೇ ಕೊಟ್ಟಿಲ್ಲ. ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಕೊಟ್ಟಿದ್ದಾರೆ. ಆ ಯಾನೆ ನಮ್ಮ ಯಾನೆ. ಅದಕ್ಕೆ ನೆಕ್ಸ್ಟ್ ಒಂದು ನಾಲ್ಕು ಫಾರೆಸ್ಟ್ ಜನ ಬಿಟ್ಟು ಆ ಯಾನೆ ಟ್ರ್ಯಾಕ್ ಮಾಡಪ್ಪ, ಯಾವಾಗ ನಮ್ಮ ಬಾರ್ಡರ್ ನೆಕ್ಸ್ಟ್ ಒಯ್ ಸಲ್ಯೂಟ್ ಎಲ್ಲ ಕೊಟ್ಟು ರಿಸೀವ್ ಮಾಡ್ತಾರೆ ಯಾನೆಕ್ಕು ಎಲ್ಲ ಈ ಗನ್ ಸಲ್ಯೂಟ್ ಕೊಡಿ, ನಮ್ಮ ಯಾನೆ ಬಂತು ಸರ್. ಇದೆಲ್ಲ ಬಂದು ಕರ್ನಾಟಕ ಅಲೋ ಮಾಡಬಾರದು ಸರ್. ಕರ್ this Karnataka should not allow this kind of interference. ಅದು ಸುರ್ಜೇವಾಲ ಇಲ್ಲಿಯೇ, you look at statement, C M ಕೂಡ ಆ ಥರ ಮಾತಾಡಲ್ಲ. ಸೊ ಇಷ್ಟು C M waiting, C M perpetual C M, C M ಬರ್ತಾರೆ. ಸೊ ಕರ್ನಾಟಕ ಜನ ಈ ಬಾರಿ ಬಿ ಜೆ ಪಿ ನೋಡಿ sir, it's a very clear leadership. Yediyurappa ಸಾಹೇಬರು ಅಲ್ಲಿ he sits in the top most decision making body, parliamentary ಬೋರ್ಡ್ನಲ್ಲಿ is there. Look at the representation Karnataka gets. Is part of the decision making. ಇಂಡಿಯಾದಲ್ಲಿ ಆಗುವ ಎಲ್ಲ ಡೆಸಿಷನ್ ಕೂಡ ನಮ್ಮಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡ್ ತಗೊಳ್ತಾರೆ. ಅದರಲ್ಲಿ ಯಡಿಯೂರಪ್ಪಾಜಿ ಅವ್ರ ವಾಯ್ಸು ಭಾಳ ಇಂಪಾರ್ಟೆಂಟ್ ವಾಯ್ಸ್. ತಮಿಳ್ನಾಡಿನಲ್ಲಿ ನಾವು ಒಂದು ಕ್ಯಾಂಡಿಡೇಟ್ ಕ್ಲಿಯರ್ ಮಾಡಬೇಕನ್ನ ಕೂಡ ಆ ಬೋರ್ಡ್ಗೆ ಹೋಗಬೇಕು, ಪ್ರಧಾನಮಂತ್ರಿ ಅವ್ರ ಚೇರ್ಮನ್. ಬಟ್ ಯಡಿಯೂರಪ್ಪ ಸಾಹೇಬರು is a very important voice. Look at the respect sir. ಬಿಟ್ಟು ಬೇರೆ ಯಾರು ಆ ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಕರ್ನಾಟಕ ನಾನು ಸ್ವಲ್ಪ ಭಾಳ ಹಂಬಲಾಗಿ ಹೇಳಬೇಕನ್ನ, ಕಣ್ಣು ಮುಚ್ಕೊಂಡು ಮೋದಿಜಿ ಅವ್ರಿಗೆ ವೋಟ್ ಮಾಡುವ ಸ್ಟೇಟ್ ಅದು.
ಮೋದಿಜಿಯವರು ತಪ್ಪೇ ಮಾಡಲ್ಲ, ಮೋದಿಜಿಯವ್ರ ಮೇಲೆ ನಂಗೆ ಭಾಳ ನಂಬಿಕೆ ಇದೆ. ಆ ಥರ ಮೋದಿಜಿ ಮೇಲೆ ಒಂದು ಬ್ಲೈಂಡ್ ಟ್ರಸ್ಟ್ ಮಾಡಿ ವೋಟ್ ಮಾಡುವ ಇಂಡಿಯಾದಲ್ಲಿ ಒಂದು ಸ್ಟೇಟ್ ಇದೆ ಅನ್ನೋದು ಕರ್ನಾಟಕ. ಸೊ ಈ ಟೈಮ್ ತಾವು ಮಾತಾಡ್ಬೋದು, ಗ್ಯಾರಂಟಿ ಗ್ಯಾರಂಟಿ ಹೇಳ್ಬೋದಿಲ್ಲ. ಜೂನ್ ಫೋರ್ತ್ ನೋಡಿ sir, very clean sweep, twenty eight of twenty eight ಇರ್ತದೆ, ಅಲ್ಲಿ ಯಾವುದೇ ಡೌಟ್ ಇಲ್ಲ ಸರ್. ನನಗೂ ಪರ್ಸನಲಿ ಈಶ್ವರಪ್ಪ ಸಾಹೇಬ್ರ ಮೇಲೆ ಭಾಳ ಗೌರವ ಇದೆ ಸರ್. ನಾನು ಯಾರ ಬಗ್ಗೆ, ಒಂದು ದೊಡ್ಡ ವ್ಯಕ್ತಿ ಬಗ್ಗೆ ನಾನು ಪ್ರೆಸ್ ಮೀಟಲ್ಲಿ ಮಾತಾಡೋ ತಪ್ಪಾಗ್ತದೆ. ಬಟ್ ಈ ಬಾರಿ ನಾವೆಲ್ಲರೂ ಕೂಡ ಭಾಳ ಕ್ಲಿಯರ್ ಇದ್ದೀವಿ. ಇದು ಮೋದಿಜಿಗೆ ಎಲೆಕ್ಷನ್ ಅದು. ಇದು ಲೋಕಲ್ ಶಿವಮೊಗ್ಗದಲ್ಲಿ ಕಾರ್ಪೊರೇಷನು, ಮೇಯರು, ಶಿವಮೊಗ್ಗದಲ್ಲಿ ಎಮ್ ಎಲ್ ಎ ಯಾರು, ಎಮ್ ಎಲ್ ಸಿ ಯಾರು, ಆ ಎಲೆಕ್ಷನ್ ಇಲ್ಲ ಸರ್. ಸೊ ದೊಡ್ಡವರು ಕೂಡ ಗೊತ್ತು, ಈ ಎಲೆಕ್ಷನ್ನಲ್ಲಿ ಎಲ್ಲ ಓಟು ಮೋದಿಜಿಗೆ ಹೋಗಬೇಕು. ಯಾಕೆ ಮೋದಿಜಿಗೆ ಹೋಗ್ಬೇಕು ಸರ್? ಫಸ್ಟ್ ಹತ್ತು ವರ್ಷ ಮನುಷ್ಯ ಕಷ್ಟಪಟ್ಟಿದ್ದಾರೆ, ನಮ್ಮ ದೇಶಕ್ಕೋಸ್ಕರ ದುಡಿದಿದ್ದಾರೆ. ಈ ಬಾರಿ ಎಲ್ಲ ಜನ ಕೂಡ ಡಿಸೈಡ್ ಮಾಡಿದ್ದಾರೆ, ಮೋದಿಜಿಗೆ ನಾನು ಹಾಕುವ ಓಟು ಧನ್ಯವಾದ ಹೇಳುವ vote. This is my thank you to Modiji, ಇಷ್ಟು ಕೊಟ್ಟಿದ್ದರು.
ಅಲ್ಲ, ಈಶ್ವರಪ್ಪರು ಹೇಳ್ತಿರೋದು ಅದನ್ನೇ, ನನಗೆ ಹಾಕಿದ್ರೆ ಮೋದಿಗೆ vote.
Correct sir, correct sir. But you have to understand, ಬರ್ತಾ ಇದ್ದೀನಿ sir, you have to understand, you have to understand voter ಗೊತ್ತು, ನಾನು ಮೋದಿಜಿಗೆ ವೋಟ್ ಹಾಕುವಾಗ ಯಾರಿಗೆ ಹಾಕಬೇಕು?
Sir, ಅಂದ್ರೆ ಇಂಪ್ಯಾಕ್ಟ್ ಆಗ್ತಿಲ್ಲ ಸರ್. Eshwarappa contest ಮಾಡೋದು impact.
That vote has to go through the M P. ಇಲ್ಲಿ ಎಂ ಪಿ ಯಾರಿದಾರೋ ಅವರಲ್ಲಿ ಹೋಗಬೇಕು. ಎಲ್ಲರೂ ಒಂದೊಂದು ಡಿಸ್ಟಿಕ್ನಲ್ಲಿ ಇದೇ ಥರ, ಇಲ್ಲ ನನಗೆ ಮೋದಿಜಿ ಭಾಳ ಇಷ್ಟ, ಅಣ್ಣ ಲೋಕಲ್ ಬಿ ಜೆ ಪಿ ಇಷ್ಟ ಇಲ್ಲ, ನಾನು ಇದೇ ಥರ ನಿಲ್ತೀನಿ, ಆಗಲ್ಲ sir. Politics cannot be run like that. ಇದು national election, every vote is important. So ಅದಕ್ಕೆ ನಾನು ನಾನೇನು ಈಶ್ವರಪ್ಪ ಸಾಹೇಬ್ರಿಗೆ ಅಡ್ವೈಸ್ ಮಾಡೋ ತನಕ ನಾನು ದೊಡ್ಡವರಲ್ಲ, I am very small man in the party. So ಇಲ್ಲಿ ಜನ ಭಾಳ ಕ್ಲಿಯರ್ ಇದ್ದಾರೆ. ಇನ್ಕ್ಯುಬೆಂಟ್ ಎಂ ಪಿ ರಾಘವೇಂದ್ರ ಅವ್ರಿಗೆ ಸಪೋರ್ಟ್ ಮಾಡಬೇಕು, ನಮ್ಮ ಓಟೆಲ್ಲ ಅವ್ರಿಗೆ ಕೊಡಬೇಕು, ಆ ಓಟು ಮೋದಿಜಿಗೆ ಹೋಗಬೇಕು. ಎನಿ ಡಿವಿಯೇಷನ್ ಅನ್ ವೋಟ್ ಭಾಳ ಕನ್ಫ್ಯೂಷನ್ ಆಗ್ತದೆ. ಇದು ದಕ್ಷಿಣ ಕನ್ನಡದಲ್ಲಿ ಇದೇ ಥರ ಆಯಿತು. ದಕ್ಷಿಣ ಕನ್ನಡದಲ್ಲಿ ತಾವು ನೋಡಿದ್ದೀರನ್ನ, ಅಲ್ಲಿ ಒಂದು ರಿಬಲ್ ಕ್ಯಾಂಡಿಡೇಟು ಪುತ್ತೂರಿನಲ್ಲಿ ಅರುಣ್ ಪುತ್ತಿಲ ಅವರು ರಿಬಲ್ ಕ್ಯಾಂಡಿಡೇಟು, ಸಂಘಟನೆ ಆದ್ಮಿ ಎಲೆಕ್ಷನ್ ಆದಮೇಲೆ ಪುನಃ ಸಂಘಟನೆ ಸೇರಿಕೊಂಡಿದ್ರು. ನಿನ್ನೆ ಪುತ್ತೂರಲ್ಲಿ ನನ್ನ ಪಕ್ಕದಲ್ಲಿ ಇದ್ದರು, ಇಬ್ಬರು ಮಾತಾಡ್ಕೊಂಡು ಬಂದಿದ್ದೀವಿ. ಸೊ ಎಲೆಕ್ಷನ್ ಟೈಮಲ್ಲಿ ನಾನು ಫೋನ್ನಲ್ಲಿ ಕನ್ವಿನ್ಸ್ ಮಾಡಿದ್ದೀನಿ, ನೋಡಿ ಲಾರ್ಜರ್ ಇಂಟ್ರೆಸ್ಟ್ ಆಫ್ ಪಾರ್ಟಿ, ನಾವು ಒಳ್ಳೆಯವರು ಇರ್ಬೋದು, ಬಟ್ ಪಾರ್ಟಿ ಒಳಗಡೆ ಸಣ್ಣ ಪುಟ್ಟ ಇಶ್ಯೂಸ್ ನಮಗೆ ಇರ್ಬೋದು, ಅದಿಟ್ಕೊಂಡು ನಾವು ಸೆಪ್ರೇಟ್ ನಿಲ್ಲುವಾಗ ಡ್ಯಾಮೇಜ್ ಯಾರಿಗೆ ಆಗ್ತದೆ? ಮೋದಿಜಿಗೆ ಆಗ್ತದೆ. ಸೊ ಎಲೆಕ್ಷನ್ ಆದ ಮೇಲೆ ಪರಿಸ್ಥಿತಿ ಬೇರೆ, ಪುನಃ ಪಾರ್ಟಿ ಒಳಗಡೆ ಬರ್ತಾರೆ. ಅರುಣ್ ಪುತ್ತಿಲ ಅವರು ಬಂದಿದ್ದರು, ನಮ್ಮ ಸಾಹೇಬರು, ದೊಡ್ಡ ಸಾಹೇಬರು, ಹುಬ್ಳಿ ಧಾರವಾಡ ನೋಡಿದ್ದೀವಿ, ಬಂದಿದ್ದರು. ಇದೆಲ್ಲ ಇದೆಲ್ಲ ಸಾಧ್ಯ ಸರ್. ಬಟ್ ಎಲೆಕ್ಷನ್ ಟೈಮ್ನಲ್ಲಿ ನಾವು ಭಾಳ ಕ್ಲಿಯರ್ ಇರಬೇಕು, vote should not get deviated. Tamil ಸಮುದಾಯ ತಮಗೆ ಗೊತ್ತಿರುತ್ತೆ ಸರ್, ಶಿವಮೊಗ್ಗದಲ್ಲಿ ತಮಿಳ್ ಸಮುದಾಯ ಭಾಳ ಒಂದು ಲಾಂಗ್ ಹಿಸ್ಟ್ರಿ ಇಲ್ಲಿದೆ. ಇಲ್ಲಿ ಬಂದು ತಮ್ಮ ಕಲ್ಚರ್ಗೆ ಅಡಾಪ್ಟ್ ಆಗಿ ಆಲ್ಮೋಸ್ಟ್ ಕರ್ನಾಟಕ ಥರವೇ, ಕನ್ನಡಿಗ ಥರವೇ ಇಲ್ಲಿರುವ ನಮ್ಮ ತಮಿಳ್ ಬಾಂಧವರೆಲ್ಲ ಕೂಡ ಇಲ್ಲಿ ಅಡಾಪ್ಟ್ ಮಾಡಿ ಇಲ್ಲಿದ್ದಾರೆ. ಅದೇ ರೀತಿಯಲ್ಲಿ ತಮಿಳ್ ಕಲ್ಚರು ಇಂಟ್ಯಾಕ್ಟ್ ಇಟ್ಕೊಂಡಿದ್ದಾರೆ. ಸೊ ಅವ್ರಿಗೂ ಗೊತ್ತು ಈ ಎಲೆಕ್ಷನ್ ಬಂದು ಮೋದಿಜಿಗೆ ಎಲೆಕ್ಷನ್. ಏನೋ ತಮಿಳ್ಗೂ ಒಂದು ಮನುಷ್ಯ ಇಷ್ಟು ಮರ್ಯಾದೆ ಕೊಟ್ಟಿದ್ದಾರನ್ನ ಮೋದಿ ಸೆಂಗೋಲ್ ತಗೊಂಡೋಗಿ ಪಾರ್ಲಿಮೆಂಟ್ ಸೆಂಟ್ರಲ್ ಬಿಲ್ಡಿಂಗ್ನಲ್ಲಿ, ತಿರುಕುರಲ್ ವರ್ಲ್ಡ್ ಟ್ರಾನ್ಸ್ಲೇಷನಲ್ಲಿ, ಹಂಡ್ರೆಡ್ ವರ್ಲ್ಡ್ ಲ್ಯಾಂಗ್ವೇಜಸ್, ಈ ಮ್ಯಾನಿಫೆಸ್ಟೋದಲ್ಲಿ ಯಾವ ಲ್ಯಾಂಗ್ವೇಜ್ಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೋ ತಮಿಳು ಕೊಟ್ಟಿದ್ದರು. Thiruvalluvar statue world full install ಮಾಡ್ತೀವಿ, ಇದೆಲ್ಲ ಕೂಡ ತಮಿಳ್ ಬಾಂಧವ್ರಿಗೆ ಗೊತ್ತು. ಸೊ ತಮಿಳ್ ಬಾಂಧವರು ಭಾಳ ಕ್ಲಿಯರ್ ಆಗಿದ್ದಾರೆ. ನಾವು ಇದರಲ್ಲಿ ಎಮೋಷನಲ್ ಡೆಸಿಷನ್ ಮಾಡಲ್ಲ, ಇವರು ನಮಗೆ ಇಂಪಾರ್ಟೆಂಟ್, ಅವ್ರು ಇಂಪಾರ್ಟೆಂಟ್, ಇವ್ರ ಫ್ರೆಂಡ್ ನಾವು ನೋಡಲ್ಲ. ನಮಗೂ ಮೋದಿಜಿ ಮುಖ್ಯ, ನಮ್ಮ ಓಟು ಮೋದಿಜಿಗೆ ಹೋಗಬೇಕು. ಯಾರ ಮುಖಾಂತರ ಹೋಗಬೇಕು? ಇಲ್ಲಿರುವ ಕ್ಯಾಂಡಿಡೇಟು ರಾಘವೇಂದ್ರ ಅವ್ರ ಮುಖಾಂತರ ಹೋಗಬೇಕು. ಸೊ ನಾನು ಏನು ಇದರಲ್ಲಿ ಕನ್ಫ್ಯೂಷನ್ ಆಗಿಲ್ಲ sir, I am very clear. ಏನು ಡ್ಯಾಮೇಜಲ್ಲಿ ಆಗಲ್ಲ, ಭಾಳ ಭಾಳ ವೆರಿ ಕ್ಲಿಯರ್ ಆಗಿ ಇನ್ನು ಇನ್ಕ್ರೀಸ್ಡ್ ಮಾರ್ಜಿನಲ್ಲಿ ರಾಘವೇಂದ್ರ ಸಾಹೇಬರು ಗೆದ್ಕೊಂಡು ಬರ್ತಾರೆ.